ಕಡ್ಡಾಯವಾಗಿ ನೋಂದಣಿ ಮಾಡಿಸ್ಕೊಳ್ಬೇಕು ಅಂತ ಹೇಳಿದ್ದೀನಿ, ಒಪ್ಕೊಂಡಿದ್ದಾರೆ ಅದಕ್ಕೆಲ್ಲ. ಫ್ರೀಡಂ ಪಾರ್ಕ್ನಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಪ್ರತಿಭಟನೆಯನ್ನು ವಾಪಸ್ ತಗೋಬೇಕು ಅಂತ ಹೇಳಿದ್ದೇನೆ.
ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ನಲ್ಲಿ ಆಷಾಢ ಮೆಗಾ ಆಫರ್.
ತಪ್ಪದೇ ಬರ್ತೀರಲ್ಲ?
ನಾವು ಈ ಎಕ್ಸೆಂಪ್ಟೆಡ್ ಟ್ಯಾಕ್ಸ್ನಿಂದ ವಿನಾಯಿತಿ ಇದೆಯಲ್ಲ, ಅವುಗಳಿಂದ ಯಾವ ಕಾರಣಕ್ಕೂ ಕೂಡ ಆ ಕಮೋಡಿಟೀಸ್ ಪದಾರ್ಥಗಳು ಇದಾವಲ್ಲ, ಅವರಿಂದ ತೆರಿಗೆ ವಸೂಲು ಮಾಡೋಕ್ಕೆ ನೋಟಿಸ್ ಕೊಟ್ಟಿದ್ರೂ ಕೂಡ ವಸೂಲು ಮಾಡಲ್ಲ. ಆಮೇಲೆ ಈ 2 ವರ್ಷ 3 ವರ್ಷದಿಂದ ಅರಿಯರ್ಸ್ ಎಲ್ಲ ಕೊಡಬೇಕು ಅಂತ ಎಲ್ಲ ಹೇಳಿತ್ತಲ್ಲ, ಅದನ್ನು ಪರ್ಸ್ಯೂ ಮಾಡಲ್ಲ ಅಂತ ಹೇಳಿದ್ದೀನಿ ನಾನು. ಅವರು ಭಾಳ ಸ್ಪಷ್ಟವಾಗಿ ಏನು ಹೇಳಿದ್ದಾರೆ ಅಂತಂದರೆ, ಈ ನೋಟಿಸ್ ಬಂದದ್ರಿಂದ ಸ್ವಲ್ಪ ಗೊಂದಲಗಳೆಲ್ಲ ನೀವು ಉದ್ಭವ ಆಗಿಬಿಟ್ಟಿದ್ದಾವೆ. ಒಂದು ಮೊದಲನೇದು ಎಂಥದ್ದು, ಕಡ್ಡಾಯವಾಗಿ ನೋಂದಣಿ ಮಾಡಿಸ್ಕೊಳ್ಬೇಕು ಅಂತ ಹೇಳಿದ್ದೀನಿ, ಒಪ್ಕೊಂಡಿದ್ದಾರೆ ಅದಕ್ಕೆಲ್ಲ. ಕಡ್ಡಾಯವಾಗಿ ನೋಂದಣಿ ಮಾಡಿಸ್ಕೋಬೇಕು, ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕು, ಅದಕ್ಕೆ ಎಲ್ಲರೂ ಒಪ್ಕೊಂಡಿದ್ದಾರೆ. ಆಮೇಲೆ ಒಂದು ಸಹಾಯವಾಣಿ ಆರಂಭಿಸಬೇಕು ಅಂತ ಹೇಳಿದ್ದಾರೆ. ನಾನು ಹೇಳಿದ್ದೀನಿ, ಸಹಾಯವಾಣಿ ಈಗಾಗಲೇ ಇದೆ, ಇನ್ನೂ ಅದನ್ನು ಹೆಚ್ಚು ಪರಿಣಾಮಕಾರಿಯಾಗೋ ರೀತಿಯಲ್ಲಿ ಮಾಡೋಣ ಅಂತ ಹೇಳಿದ್ದೀನಿ. ಸೊ ಅವ್ರಿಗೆ ಇನ್ನೊಂದು ಅವರ ಬೇಡಿಕೆ ಏನಪ್ಪ ಅಂತಂದರೆ, ಈ ಗೊಂದಲ ನಿವಾರಣೆ ಆಗಬೇಕಾದ್ರೆ ನಮಗೆ ಸರಿಯಾದ ರೀತಿಯಲ್ಲಿ ಮಾಹಿತಿ ಇಲ್ಲ, ಅದಕ್ಕೋಸ್ಕರ ಜಾಗೃತಿ ಉಂಟು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮನ ಹಮ್ಮಿಕೋಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಹೇಳಿದ್ದೀನಿ, ಎಲ್ಲ ಕಡೆ ನಮ್ಮ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟು ಮತ್ತು ಇವರು ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ, FKCCIನವರು ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ, ಮತ್ತು ಬೇರೆಯವರು ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಲ್ಲಿಗೆ ಎಲ್ಲಿ ಇಂಥ ವರ್ಕ್ಶಾಪ್ಗಳನ್ನು ಮಾಡ್ತಾರೆ ಅಲ್ಲಿ ನಮ್ಮ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವರು ಹೋಗ್ತಾರೆ, ಅವ್ರಿಗೆ ಬೇಕಾದಂಥ ಮಾಹಿತಿಗಳನ್ನು ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಸೊ ಕೊನೆಯಲ್ಲಿ ನಾನು ಅವರಿಗೆ 25ನೇ ತಾರೀಕು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀರಿ, ಬಂದ್ ಮಾಡ್ತೀವಿ, ವಹಿವಾಟು ನಿಲ್ಲಿಸ್ತೀವಿ ಅಂತ ಏನು ಹೇಳಿದ್ದಾರೆ. ಫ್ರೀಡಮ್ ಪಾರ್ಕ್ನಲ್ಲಿ ಪ್ರತಿಭಟನೆ ಮಾಡ್ತೀವಿ ಅಂತ ಏನು ಹೇಳ್ಕೊಂಡಿದ್ದಾರೆ, ಅದನ್ನು ವಾಪಸ್ ತಗೋಬೇಕು ಅಂತ ಅವರಿಗೆ ಮನವಿ ಮಾಡಿದ್ದೀನಿ. ಅವರು ವಾಪಸ್ ತಗೋತೀವಿ ಅಂತೇಳಿ ಮನವಿ ಮಾಡಿದ್ದಾರೆ, ಆಮೇಲೆ ಒಪ್ಕೊಂಡಿದ್ದಾರೆ. ಇನ್ನೊಂದು ಸಾರಿ ರಿಪೀಟ್ ಮಾಡಲ ನಿಮಗೆ, ಇದೇ ಇಂಪಾರ್ಟೆಂಟು. ಫ್ರೀಡಮ್ ಪಾರ್ಕ್ನಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಪ್ರತಿಭಟನೆಯನ್ನು ವಾಪಸ್ ತಗೋಬೇಕು ಅಂತ ಹೇಳಿದ್ದೇನೆ. ಅವರು ವಾಪಸ್ ತಗೊಳ್ತೀವಿ ಅಂತ ಹೇಳಿದ್ದಾರೆ.
ಸರ್, ಇವತ್ತಿಂದಲೇ ಕಪ್ಪು ಪಟ್ಟಿ ಧರಿಸ್ಕೊಂಡು ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಾಳೆ ಏನು ಈ ಬೇಸಿಕ್ ಎಮ್ಯುನಿಟೀಸನ್ನು ಬಂದ್ ಮಾಡ್ತೀವಿ ಅಂತ ಹೇಳಿದ್ರು. ನಾಳಿದ್ದು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಫ್ರೀಡಮ್ ಪಾರ್ಕ್ ಅಂತ. ಈಗ ಇವತ್ತು ಹೋರಾಟನ ಕೈ ಬಿಡ್ತಾರ ನೀವು?
ಹೌದು, ಎಲ್ಲ ಹೋರಾಟನೂ ಕೈ ಬಿಡೋದು.
ಹೋರಾಟ ಈಗ ಅರಿಯರ್ಸ್ ಏನು ಸರ್? ಈಗ 10 ದಿನದಿಂದ.
ಕನ್ಸಾಲ್ಟೇಟ್ ಆಗಿತ್ತಲ್ಲ, ಅದನ್ನ ಅರಿಯರ್ಸ್ ಯಾವ ಥರ ಮಾಡ್ತೀವಿ?
ಅರಿಯರ್ಸು ಪರ್ಸ್ಯೂ ಮಾಡಲ್ಲ ಅಂತ ಹೇಳಿದ್ದೀನಲ್ಲ, ಅರಿಯರ್ಸು ಪರ್ಸ್ಯೂ ಮಾಡಲ್ಲ. ಯಾವ ಕಾರಣಕ್ಕೂ ಕೂಡ ಅವರಿಗೆ ತೊಂದರೆ ಆಗದ ರೀತಿಯಲ್ಲಿ ನೋಡ್ಕೋತೀವಿ.
ನೀವು ಯಾವಾಗಿಂದ ಕನ್ಸಿಡರ್ ಮಾಡಬೇಕು ಅಂತ?
ಯಾವುದು?
ಈಗ ಹಳೆ ಕನ್ಸಿಡರ್ ಯಾವಾಗಿಂದ ಕನ್ಸಿಡರ್ ಮಾಡ್ತೀವಿ?
ಅರಿಯರ್ಸ್ ಇಲ್ಲಪ್ಪ, ಅರಿಯರ್ಸ್ ಇಲ್ಲ.
ನೋಂದಣಿ ಮಾಡ್ದಂಗಿದ್ದ.
ನೋಂದಣಿ ಮಾಡ್ಕೋಬೇಕು, ಸಬ್ಜೆಕ್ಟ್ ಟು ರಿಜಿಸ್ಟ್ರೇಷನ್. ರಿಜಿಸ್ಟ್ರೇಷನ್ ಕಡ್ಡಾಯ. ಈಗ ತೆರಿಗೆ ನೆಟ್ಟಿಗೆ ಬರಬೇಕಲ್ಲ ಎಲ್ಲರೂ. ಬಟ್ ಯಾರಿಗೆ ಎಕ್ಸೆಂಪ್ಟೆಡ್ಡು ಗೂಡ್ಸ್ ಇದೆ ಅವ್ರ ಹತ್ರ ಅವ್ರಿಗೆ
ಕ್ಯಾಟಗರೀಸ್.
ರಿಜಿಸ್ಟ್ರೇಷನ್ ಅಗತ್ಯ ಇಲ್ಲ.
ರಿಜಿಸ್ಟ್ರೇಷನ್ ಅಗತ್ಯ ಇಲ್ಲ.
ಅಲ್ಲ ಸರ್, ಅದಕ್ಕೆ ಸಂಬಂಧಪಟ್ಟಂಗೆ ಈಗ ಯಾರೊಬ್ಬ ಮಿಲ್ಕ್ ಬೂತ್ ಇಟ್ಕೊಂಡಿರ್ತಾರೆ, ಅವ್ರಿಗೂ ಕೂಡ ನೋಟಿಸ್ ಕೊಟ್ಟಿದ್ದೀವಿ ಸರ್. ಕೆಲವು ನೋಟಿಸ್ಗಳು ಸರ್ವ್ ಆಗಿದ್ದವು.
ನೋಟಿಸ್ ಪರ್ಸ್ಯೂ ಮಾಡಲ್ಲ ಅಂತ ಹೇಳಿದ್ವಲ್ಲಪ್ಪ.
ಆಯ್ತು ಸರ್, ಅದು ಇನ್ನು ಮುಂದಕ್ಕೆ ಅವರುಗಳು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳೋ ಅಗತ್ಯ ಇರಲ್ವ ಸರ್? ಅವ್ರು ಮತ್ತೆ
ಹೌದು, ಅದನ್ನೇ ಹೇಳಿ.
ಈಗ ಯಾವುದು ಎಕ್ಸೆಂಪ್ಟೆಡ್ ಅಂತ ಇರ್ತದೆ, ವಿನಾಯಿತಿ ಅಂತ ಇರ್ತದೆ, ಅವರು ರಿಜಿಸ್ಟರ್ ಮಾಡ್ಕೋಬೇಕಾದಂಥ ಅಗತ್ಯ ಇಲ್ಲ.
ಹಾಲು, ಹಣ್ಣು, ಹಾಲು, ಹಣ್ಣು.
ಮಿಲ್ಕ್ ಎಕ್ಸಮ್ಟೆಡ್ ಅಂತ.
ಅದನ್ನ ಬೈಫರ್ಕೇಟ್ ಮಾಡಿರಲಿಲ್ಲ ಸರ್ ಇದುವರೆಗೆ.
ಮಿಲ್ಕು ಮಿಲ್ಕು
ತರಕಾರಿ, ಮೀಟು, ಮಿಲ್ಕು ಅವನ್ನೆಲ್ಲ ಬೈಫರ್ಕೇಟ್ ಮಾಡಿದ್ರು.
ತರಕಾರಿ, ಎಳ್ನೀರು ಇಂಥವೆಲ್ಲ, ಹೂವು ಇಂಥವೆಲ್ಲ ಎಕ್ಸೆಂಪ್ಟೆಡ್ ಅಲ್ಲ.
ಯಾಕೆಂದ್ರೆ ಸರ್, ಆ ಮಿಲ್ಕ್ ಬೂತಲ್ಲೇ ಕೆಲವು ಉಪ ಉತ್ಪನ್ನಗಳನ್ನು ಮಾಡ್ತಾರೆ, ಅದಕ್ಕೆ GST ಏನೋ ಇದೆ, ಆ ಕಾರಣಕ್ಕೋಸ್ಕರ ನೋಟಿಸ್ ಸರ್ವ್ ಮಾಡಿದ್ದೀವಿ ಅಂತ ಕೆಲವರು ಹೇಳ್ತಾರೆ.
GST ಯಾರು ಮಾಡೋರು ಗೊತ್ತಾ ನಿಮಗೆ? ಯಾರು ಹಾಕೋರು?
ಸೆಂಟ್ರಲ್ ಗೌರ್ಮೆಂಟೇ GST council ಇರುತ್ತೆ, ಅದು ಓಕೆ ಸರ್. ನಾನು ಕೇಳ್ತಾರೆ ಬರ್ತಾರೆ.
Headed by whom?
ಈಗ ಮಿಲ್ಕ್ ಬೂತಲ್ಲಿ ಉಪ ಉತ್ಪನ್ನಗಳು
Headed by whom?
Finance department.
sir, ಅದೊಂದು Clarification sir ಅದಕ್ಕೆ.
ಎಲ್ಲ ಹೆಡೆಡ್ ಬೈ ಹೂಮ್ ಅಂತ ಹೇಳಪ್ಪ ನೀನು ಅದನ್ನು.
ಅದನ್ನ ಹೇಳ್ದಲ್ಲ ಸರ್, ಕೇಂದ್ರ ಸರ್ಕಾರ.
ಫೈನಾನ್ಸ್ ಮಿನಿಸ್ಟರ್ ಹಂಗೇಳು ಕರೆಕ್ಟಾಗಿ. Finance minister of the central government.
sir, ಅದು ಓಕೆ ಸರ್, ಅದು ಅಕ್ಸೆಪ್ಟ್ ಮಾಡ್ತಾ ಇದೀನಿ. ಈ ಕ್ಲಾರಿಫಿಕೇಶನ್
ಸರ್, ಅವರೇನು ಪ್ರಶ್ನೆ ಕೇಳ್ತಾ ಇದ್ದಾರೆ?
ಏನು ಏನು
Shall I reply, sir? ಉತ್ತರ ಕೊಡ್ಲಾ ಸರ್?
ಅಂದ್ರೆ
ಸರ್, ನೀವು
ಮೀಟಿಂಗ್ನಲ್ಲಿ ಒಪ್ಕೊಂಡಿದ್ದಾರೆ. ಒಂದು 3 ವರ್ಷದ್ದು ಅರಿಯರ್ಸು ಇದೆಯಲ್ಲ, ಅದನ್ನು ಪರ್ಸ್ಯೂ ಮಾಡಲ್ಲ ಅಂತ ಹೇಳಿದ್ದೀವಿ. ಮೂರನೇದು ಸಹಾಯವಾಣಿ ಮಾಡ್ತೀವಿ ಅಂತ ಹೇಳಿದ್ದೀವಿ. ನಾಲ್ಕನೇದು ಎಕ್ಸೆಂಪ್ಟೆಡ್ ಗೂಡ್ಸ್ಗೆ ರಿಜಿಸ್ಟ್ರೇಷನ್ ಆಗಬೇಕಾಗಿಲ್ಲ ಅಂತ ಹೇಳಿದ್ದೀವಿ. ಸೊ ಇದಕ್ಕೆಲ್ಲ ಅವರು ಒಪ್ಕೊಂಡಿದ್ದಾರೆ. ನೋಟಿಸ್ ಕೊಟ್ಟಿರೋದು ಅದನ್ನು ನೋಟಿಸ್ಗಳನ್ನ
ಯಾವುದೇ ಕ್ರಮ ಕೈಗೊಳ್ಳಲ್ಲ ನೋಟಿಸ್ ಮೇಲೆ, ಯಾವುದೇ ಕ್ರಮ ಕೈಗೊಳ್ಳಲ್ಲ ನೋಟಿಸ್ ಮೇಲೆ.
ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡ್ರೆ, ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕು
ಇಲ್ಲ, ಏನು ಕ್ರಮ ತಗೊಳ್ಳಲ್ಲ.
ಅದ್ರ ಮೇಲೆ ಕೆಲವು ಗೊಂದಲ ಇತ್ತು
ಹಾಗಂತೇಳಿ ಸುಮ್ಮನೆ ಬಿಟ್ರೆ.
ಹಾಂ
ಅದ್ರ ಮೇಲೆ ಕೆಲವು ಗೊಂದಲ ಇತ್ತು, ಆ ಕಾರಣಕ್ಕೋಸ್ಕರ.
ಹ್ಞೂ
ಸರ್, ಇಂಗ್ಲೀಷ್ ಒಂದು ಹೇಳ್ಬಿಡಿ ಸರ್.
ಹಾಂ, ಯಾಕೆ ನೀವು ಇಂಗ್ಲೀಷ್ನವರ?
ಇಂಗ್ಲೀಷಲ್ಲಿ ಒಂದು.
ಸರ್, ವಿನಾಯಿತಿ ಲಿಸ್ಟನ್ನು ಸ್ವಲ್ಪ ಕೊಟ್ಬಿಡಿ ಸರ್.
ಸರ್, ಸರ್, ವಿನಾಯಿತಿ ಅನ್ನೋದನ್ನ ಒಂದು ಹೇಳ್ದಾಗೆ ಒಂದು ಸ್ವಲ್ಪ ಅನುಕೂಲ ಆಗುತ್ತೆ ಸರ್. ಯಾವ್ದ್ಯಾವ್ದಕ್ಕೆ ವಿನಾಯಿತಿ ಇದೆ ಅಂತ.
ಏನಾಯ್ತೆ ಕೊಟ್ಬಿಡಪ್ಪ.
ಸಿಂಪಲ್ ಆಗಿ.
ಇದಕ್ಕೆಲ್ಲ ನಾವು ಏನೇನು ಅವರು ಗೊಂದಲಗಳಿದ್ದೋ ಆ ಗೊಂದಲಗಳನ್ನೆಲ್ಲ ನಿವಾರಣೆ ಮಾಡಿದ್ದೀವಿ. They all agreed and they have agreed to withdraw the protest rally which is organized by the small traders on 25th of this month. They have agreed to withdraw this.
Sir, ಕಳೆದ 3 ಇಯರ್ಸ್ ಇಂದ ಈ ಒಂದು ಏನು ಟ್ಯಾಕ್ಸ್ ಅನ್ನ ಕಲೆಕ್ಟ್ ಮಾಡಿಲ್ಲ ಅಂತಂದ್ರು, ಅದರಿಂದ ರಾಜ್ಯ ಸರ್ಕಾರಕ್ಕೆ ಎಷ್ಟು ಮತ್ತು ಕೇಂದ್ರ ಸರ್ಕಾರ ಎಷ್ಟು ಲಾಭ ಬರ್ತಿತ್ತು ಸರ್? ಎಷ್ಟು ವರಮಾನ ಬರ್ತಾ ಇತ್ತು ಅಥವಾ ಇದರಿಂದ ಎಷ್ಟು ಹಣ ಬರ್ತಾ ಇತ್ತು?
ಎಷ್ಟು?
ಇಷ್ಟು ನೋಟಿಸ್ ಕೊಟ್ಟಿದ್ದಾರಲ್ಲ, 9,000 ನೋಟಿಸ್ ಕೊಟ್ಟಿದ್ದಾರೆ, ಅದರಿಂದ ರಾಜ್ಯ ಸರ್ಕಾರಕ್ಕೆ ಎಷ್ಟು ಲಾಭ ಆಗ್ತಿತ್ತು ಅಂತ ಆದಾಯ?
ಸುಮಾರು 2,000 ಕೋಟಿ ಅಲ್ಲ?
ಸರ್, ಅದು ಹೇಳಲಿಕ್ಕಾಗಲ್ಲ, ಅದು ಅಷ್ಟು ಕರೆಕ್ಟ್.
ಕಲೆಕ್ಟ್ ಮಾಡ್ತಿರೋದು ರಾಜ್ಯ ಸರ್ಕಾರ,
GST council ಅಲ್ಲಿ ಇದನ್ನೆಲ್ಲ ಮಂಡಿಸ್ಲಿ, ಇದು ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಜೋಶಿ ಅವರು ನಿನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಜೋಶಿ ಸುಳ್ಳು ಹೇಳ್ತಾ ಇದ್ದಾರೆ, ರಾಜಕೀಯವಾಗಿ ಸುಳ್ಳು. Because GST ಹಾಕೋರು ಯಾರಪ್ಪ?
ಕೇಂದ್ರ ಸರ್ಕಾರ.
ಕೇಂದ್ರ ಸರ್ಕಾರ ಅಲ್ವಾ? ಅದನ್ನು ವಸೂಲು ಮಾಡೋರು ನಾವು. ಸೊ GST ಹಾಕಿದ ಮೇಲೆ ನೋಟಿಸ್ ಕೊಟ್ಟಿರೋದಲ್ವಾ? ಹಾಂ, ಮತ್ತು ಅವರು ಜವಾಬ್ದಾರಿ ಇಲ್ವಾ? ಸುಮ್ಮನೆ ಏನೋ ಹೇಳೋದು, ಕೇಂದ್ರ ರಾಜ್ಯ ಸರ್ಕಾರ ಜವಾಬ್ದಾರಿ ಇದಕ್ಕೆ ಅಂತ ಅನ್ನೋದು. ಇವೆಲ್ಲ ಚರ್ಚೆ ಮಾಡಿದ್ದೀವಿ, ಈಗ ಒಪ್ಕೊಂಡಿದ್ದಾರೆ ಬಿಡಿಯಪ್ಪ, ಸುಮ್ಮನೆ ಯಾಕೆ ಅವೆಲ್ಲ.
ಸರ್, ಇನ್ನೊಂದು ಸರ್, ನಾಳೆ ದೆಹಲಿಗೆ ಹೋಗ್ತಾ ಇದ್ದೀರಾ?
ದೆಹಲಿಗೆ 25ನೇ ತಾರೀಕು OBC advisory ಕೌನ್ಸಿಲ್ದು ಒಂದು ಎಂಥದ್ದು ಎಂಥ ತಾಳು
Talkatora Stadium.
ತಾಲ್ ಕೊಟಾರ ಸ್ಟೇಡಿಯಂನಲ್ಲಿ ಒಂದು ಸಭೆ ಇದೆ. ಆ ಸಭೆಗೆ ಅಟೆಂಡ್ ನಾನು one of the members,
Advisory Council.
Advisory ಕೌನ್ಸಿಲ್ನಲ್ಲಿ ನಾನು ಒಬ್ಬ ಮೆಂಬರ್ ಇದ್ದೇನೆ. ನನ್ನನ್ನು ಕರೆದಿದ್ದಾರೆ, ಅದಕ್ಕೆ ಹೋಗ್ತಾ ಇದ್ದೀನಿ ಅಟೆಂಡ್ ಮಾಡೋಕ್ಕೆ.
ಅಲ್ಲ, ಪಾರ್ಟಿ ಒಂದು Rahul Gandhi ಒಂದು ಭೇಟಿ ಮಾಡಿ ಬಾಕಿ ಇರುವಂಥದ್ದನ್ನ ಕ್ಲಿಯರ್ ಏನು ಮಾಡ್ತೀರಾ ಸರ್? ಅದು
ಯಾವುದು
MLC
ಈಗ ಶೆಡ್ಯೂಲ್ ಪ್ರೋಗ್ರಾಮ್ನಲ್ಲಿ ಇಲ್ಲ.
ಸರ್, ಗ್ಯಾರಂಟಿಗಳಿಂದಾಗಿ ತಲಾದಾಯ ಹೆಚ್ಚಳ ಆಗಿದೆ ಅಂತ ಹೇಳಿ, ಗ್ಯಾರಂಟಿಗಳಿಂದಾಗಿ ತಲಾದಾಯ ಹೆಚ್ಚಳ ಆಗಿದೆ ಅಂತ ಹೇಳಿ
ಹಾಂ,
ಇನ್ಕಮ್
ಈಗ ಅವರೇ ಒಪ್ಕೊಂಡಿದ್ದಾರಲ್ವ, karnataka ದಲ್ಲಿ ತಲಾ ಆದಾಯ ಸುಮಾರು 2,05,000 ಕೋಟಿ, 2,05,000 ಈಗ ಆಗಿದೆ. So we are number 1 in the country per capita ಇನ್ಕಮ್ನಲ್ಲಿ. Karnataka stands number 1 in the country. ಇದು ನಾನು ಹೇಳಿರೋದಲ್ಲ, ಕೇಂದ್ರ ಸರ್ಕಾರ.
ನಿಮ್ಮ ಗ್ಯಾರಂಟಿ ಸ್ಕೀಮಿಂದ ಇದು ಆಗಿದೆ ಅಂತ ಒಂದು ಪರ್ಸೆಪ್ಷನ್ ನಿಜಾನ ಸರ್ ಅದು?
ಇದಕ್ಕೆ ಒಂದು ಮುಖ್ಯ ಕಾರಣ ಗ್ಯಾರಂಟಿ, ಮುಖ್ಯ ಕಾರಣ.
ಅದು ಒಂದು ಕಾರಣ, ಅದು ಒಂದು ಪ್ರಮುಖ ಕಾರಣ. BJP ಯವ್ರಿಗೆ ಜ್ಞಾನೋದಯ ಆಗಲಿ ಅಂತ ಕೇಳಿ ನೋಡ್ತಾ ಇದ್ದೆ.
ಜಾತಿ ಗಣತಿ ಇದೆ, ಜಾತಿ ಗಣತಿ ಒಂದು ತೀರ್ಮಾನ ಮಾಡೋರಲ್ಲ ಇವತ್ತು.
ಜಾತಿ ಗಣತಿ ಮೀಟಿಂಗ್ ಮಾಡಿದ್ರು ಸರ್.
ಅವ್ರಿಗೆ ಹೇಳಿದ್ದೀನಿ 3 ತಿಂಗಳಲ್ಲಿ ಕೊಡಬೇಕು ಅಂತ. ನೋಡಿ,
ನಾಳೆ ಆದೇಶ ಮಾಡಿ.
ನಾಳೆ ಆದೇಶ ಹೊರಡ್ತದೆ 3 ತಿಂಗಳಲ್ಲಿ, August, September, October.
Sir, ಧರ್ಮಸ್ಥಳದ SIT ಈಗ.
SIT ಮಾಡಿದ್ದೀವಲ್ಲ, ಎಂಕ್ವೈರಿ ಮಾಡಲಿ ಅವರು. ನಾನು ಪೊಲೀಸ್ ಎಂಕ್ವೈರಿಗೆ ಒಂದು SIT ಮಾಡಿದ್ದೀವಿ, ಅವ್ರು ಎಂಕ್ವೈರಿ ಮಾಡಿ ರಿಪೋರ್ಟ್ ಕೊಡಲಿ.